ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ನಾನು ಇಂದು ನಮ್ಮ ಸ್ನೇಹಿತರಾಗಿರ್ತಕ್ಕಂತಹ L I C retired officer Mohan Honnajjanavar ಜೊತೆಗೆ ಅರಸೀಕೆರೆಯ ಮೂಲಕ ಕೊಟ್ಟೂರಿಗೆ ಹೋಗಿದ್ದೆ. ಆ ಒಂದು ಕೊಟ್ಟೂರಿನ ಪ್ರಸಿದ್ಧ ಐತಿಹಾಸಿಕ ಸ್ಥಳದ ಬಗ್ಗೆ ಸ್ವಲ್ಪ ತಿಳಿಸೋಣ ಅಂತೇಳಿ ಅಲ್ಲಿಯ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಕೊಟ್ಟೂರು ಭಾರತದ ಕರ್ನಾಟಕ ರಾಜ್ಯದ ಬಳ್ಳಾರಿ ಜಿಲ್ಲೆಯ ಒಂದು ಪಂಚಾಯತ್ ಪಟ್ಟಣವಾಗಿತ್ತು. ಆದರೆ ಈಗ ಅದು ತಾಲೂಕು ಸ್ಥಳವಾಗಿದೆ. ಇದು ಹದಿನೈದನೇ ಶತಮಾನದ ಹಿಂದೂ ಸಂತ ಗುರು ಕೊಟ್ಟೂರೇಶ್ವರ ಅವರ ನೆಲೆಯಾಗಿತ್ತು. ಪ್ರತಿ ವರ್ಷ ಡಿಸೆಂಬರ್ ಜನವರಿಯಲ್ಲಿ ನಡೆಯುವ ನಡೆಯುವ ರಥೋತ್ಸವದಲ್ಲಿ ಸುಮಾರು ಲಕ್ಷಕ್ಕೂ ಹೆಚ್ಚು ಜನರು ಸೇರುತ್ತಾರೆ. ಕೊಟ್ಟೂರು ಮಂಡಕ್ಕಿ ಮೆಣಸಿನಕಾಯಿ ಎಂಬ ಖಾದ್ಯಕ್ಕೆ ಹೆಸರುವಾಸಿಯಾಗಿದೆ. ಕೊಟ್ಟೂರು ಎಂಬ ಹೆಸರನ್ನು ಸಂತ ಕೊಟ್ಟೂರೇಶ್ವರನ ಹೆಸರಿನಲ್ಲಿ ಇಡಲಾಗಿದ್ದು, ಇದರ ಇತಿಹಾಸವು ಗುರು ಕೊಟ್ಟೂರೇಶ್ವರನ ಇತಿಹಾಸದಿಂದ ಬಂದಿದೆ. ದಂತಕಥೆಯ ಪ್ರಕಾರ ಹಿಂದೂ ಧರ್ಮದ ಆಗಿನ ಹಿಂದುಳಿದ ವೀರಶೈವ ಪಂಥವು ಅಪಾಯದಲ್ಲಿದ್ದಾಗ ಸ್ವರ್ಗದಿಂದ ಶಿವ ಮತ್ತು ಪಾರ್ವತಿಯರು ನಂದಿಗೆ ಸಾರಸಿಪುರ, ಶಿಕಾರಿಪುರ ಅಂದರೆ ಕೊಟ್ಟೂರಿನ ಹಿಂದಿನ ಹೆಸರು, ಇಲ್ಲಿಗೆ ಹೋಗಿ ಮುಗ್ಧ ಜನರನ್ನು ರಕ್ಷಿಸಲು ಆದೇಶಿಸಿದರಂತೆ. ಶಿವ ಮತ್ತು ಪಾರ್ವತಿಯ ನಿರ್ಧಾರದಿಂದ ನಂದಿ ಅತೃಪ್ತರಾದರು. ಶಿವ, ನೀವು ನನಗೆ ಕರೆ ಮಾಡಿದಾಗಲೆಲ್ಲ ನಾನು ನಿಮಗೆ ಸಹಾಯ ಮಾಡಲು ಇರುತ್ತೇನೆ ಎಂದು ಶಿವನು ನಂದಿಗೆ ಭರವಸೆ ನೀಡಿದ್ದನ್ನು ಅರಿತುಕೊಂಡರು. ನಂತರ ನಂದಿ ಕೈಲಾಸನಿಂದ ಕರ್ಮಣೆಯ ಕಣ್ಮರೆಯಾಗಿ ಶಿಕಾರಿಪುರ ಅಥವಾ ಸರಸೀಪುರ ಶಿವ ದೇವಾಲಯದಲ್ಲಿ ಅಶುದ್ಧ ಉಚ್ಚ ಸಂತರ ಪ್ರತಿರೂಪದಲ್ಲಿ ಕಾಣಿಸಿಕೊಂಡನು. ಪವಿತ್ರ ಸ್ತೋತ್ರಗಳನ್ನು ಹಾಡುವ ಋಷಿ ಸಾರಸಿಪುರದಾದ್ಯಂತ ಹರಡಿತು. ಜನರು ಕಲ್ಲುಗಳನ್ನು ಎಸೆದು ಕೆಟ್ಟ ಪದಗಳನ್ನು ಬಳಸಿ ನಂದಿಗೆ ತೊಂದರೆ ನೀಡಲು ಪ್ರಾರಂಭಿಸಿದರು. ನಂದಿಗೆ ತೊಂದರೆ ನೀಡಿದವರೆಲ್ಲರೂ ಕಣ್ಣು ಕಳೆದುಕೊಂಡು ಕುರುಡರಾದರು. ಜನರು ತಮ್ಮ ತಪ್ಪನ್ನು ಅರಿತುಕೊಂಡು ನಂದಿಯ ಮುಂದೆ ತಲೆಬಾಗಿದರು. ಈ ಘಟನೆಯಿಂದ ನಂದಿ ಅಥವಾ ಸಂತ ಪ್ರಸಿದ್ಧರಾದರು ಮತ್ತು ಜನರು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಲು ಭೇಟಿ ನೀಡಲು ಪ್ರಾರಂಭಿಸಿದರು. ಒಂದು ದಿನ ಒಂದು ಎಮ್ಮೆ ಸತ್ತು ಹೋಯಿತು ಮತ್ತು ಮನುಷ್ಯ ಎಮ್ಮೆಯನ್ನು ರಕ್ಷಿಸಲು ಸಂತನ ಬಳಿಗೆ ಹೋದನು. ಸಂತನು ಎಮ್ಮೆಯ ತಲೆಯ ಮೇಲೆ ತನ್ನ ಕೈಯನ್ನು ಇಟ್ಟನು. ಸತ್ತ ಎಮ್ಮೆ ಮತ್ತೆ ಜೀವಂತವಾಯಿತು. ದಿನದಿಂದ ದಿನಕ್ಕೆ ಸಂತನ ಒಂದು ಜನಪ್ರಿಯತೆ ಹೆಚ್ಚಾಯಿತು. ನಂದಿಯು ಶಿವನೊಂದಿಗೆ ತನ್ನ ಹೃದಯದಲ್ಲಿ ಜೊತೆಗೂಡಿ ಎಲ್ಲ ಜನರಿಗೆ ಆಶೀರ್ವಾದಗಳನ್ನು ನೀಡಿದನು ಮತ್ತು ಜನರ ಸಮಸ್ಯೆಗಳನ್ನು ಪರಿಹರಿಸಿದನು. ನಂದಿಯು ವೀರಶೈವ ಧರ್ಮದ ತತ್ವಗಳನ್ನು ಜನರಿಗೆ ಬೋಧಿಸಿದನು. ಹೀಗೆ ಶಿವನು ವೀರಶೈವ ಧರ್ಮವನ್ನು ರಕ್ಷಿಸಲು ಐದು ಪ್ರಾಚೀನ ಸಂತರನ್ನು ಕಳಿಸಿದನು ಎನ್ನುವ ಪ್ರತೀತಿ ಇದೆ. ಈ ಐದು ಸಂತರು ಶಿವನ ನಿರ್ದೇಶನದ ಮೇರೆಗೆ ಭೂಮಿಗೆ ಬಂದು ಮಾನವ ಕುಲವನ್ನು ದುಷ್ಟಶಕ್ತಿಗಳಿಂದ ರಕ್ಷಿಸಲು ಮತ್ತು ಮೋಕ್ಷವನ್ನು ಪಡೆಯಲು ಶಿವನನ್ನು ಪೂಜಿಸುವ ಪ್ರಾಚೀನ ತತ್ವಗಳನ್ನು ಬೋಧಿಸಲು ಬಂದರು. ಹೀಗೆ ಭಾರತದ ಐದು ದೇವಾಲಯಗಳ ಐದು ಶಿವಲಿಂಗಗಳ ಮೂಲಕ ಐದು ಸಂತರು ಭೂಮಿಗೆ ಬಂದರು ಎಂದು ಹೇಳಲಾಗುತ್ತದೆ. ಎಲ್ಲ ಸಂತರು ತಮ್ಮ ತಮ್ಮ ಸ್ಥಳಗಳಲ್ಲಿ ತಮ್ಮ ನೆಲೆ ಅಥವಾ ಮಠಗಳನ್ನು ಸ್ಥಾಪಿಸಿದರು. ಸಂತರು ಭೂಮಿಯ ಮೇಲಿನ ವೀರಶೈವ ತತ್ವಗಳನ್ನು ಬೋಧಿಸಲು ಪ್ರಾರಂಭಿಸಿದರು. ಹೀಗೆ ನಾವು ಇಲ್ಲಿಗೆ ಭೇಟಿ ನೀಡಿದಾಗ ಮಂಗಳಾರತಿ ನಡೀತಾ ಇರೋದ್ರಿಂದ ಆ ಮಂಗಳಾರತಿಯ ಪೂಜೆ ಸಮೇತ ಸ್ವಾಮಿಯ ದರ್ಶನವನ್ನು ತಮಗೆ ತೋರಿಸಲು ಈ ಒಂದು ವಿಡಿಯೋವನ್ನು ತಮಗಾಗಿ ಮಾಡಿದ್ದೇನೆ. ದಯವಿಟ್ಟು ಇದನ್ನು ತಾವೆಲ್ಲ ನೋಡಿ ಆ ದೇವನ ಆಶೀರ್ವಾದವನ್ನು ಪಡೆದುಕೊಳ್ಳಲಿ ಅನ್ನೋ ಉದ್ದೇಶದಿಂದ ಇಲ್ಲಿ ದೇವಿಯ ದೇವಸ್ಥಾನವಿದೆ ಒಳಗಡೆಗೆ. ಅಲ್ಲಿ ಕೂಡ ಜನರು ತಮ್ಮ ಹಲವು ಇಚ್ಛೆಗಳನ್ನು, ಬೇಡಿಕೆಗಳನ್ನು ದೇವರಿಗೆ ಕೇಳ್ತಾ ಇದ್ದಾರೆ. ಇದು ಪ್ರಸಾದ ನಿಲಯ, ಉಚಿತ ಪ್ರಸಾದ ನಿಲಯ. ಬಂದ ಭಕ್ತರಿಗೆ ಪ್ರತಿದಿನ ಉಚಿತವಾಗಿ ಪ್ರಸಾದವನ್ನು ನೀಡ್ತಾ ಇರ್ತಕ್ಕಂಥ ಒಂದು ಸ್ಥಳವಾಗಿದೆ. ಇವರು ಗುರುಬಸವ ಸ್ವಾಮೀಜಿ.
ನಮಸ್ಕಾರ. ಇವರು ಕೊಟ್ಟೂರೇಶ್ವರ, ತಿಪ್ಪೇಸ್ವಾಮಿ, ಮದ್ದಾನ ಸ್ವಾಮಿ, ಹೋಲ್ಸೇಲ್ ಸ್ವಾಮಿ ಮತ್ತು ಕೆಂಪಯ್ಯ. ಇವರು ಐದು ಕೈಲಾಸದಿಂದ ಬಂದರು ಸರ್. ಕೈಲಾಸದಿಂದ ಬಂದು ಅವರು ಅಲ್ಲಲ್ಲಲ್ಲೇ ಪವಾಡಗಳು ತೋರಿಸಿ ಅವರ ಸ್ಥಾನಗಳಿಗೆ ಬಂದರು ಸರ್.
ಇವರು ನೀಡಿದ ಒಂದು ಸಂಕ್ಷಿಪ್ತ ಮಾಹಿತಿಯೊಂದಿಗೆ ಈ ಒಂದು ವಿಡಿಯೋವನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಮುಂದಿನ ದಿನಗಳಲ್ಲಿ ಇಲ್ಲಿಯ ಎಲ್ಲ ಪ್ರಸಿದ್ಧ ಇತಿಹಾಸವನ್ನು ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದು ಗಚ್ಚಿನ ಮಠ, ಊರ ಹೊರಗಿನ ಗಚ್ಚಿನ ಮಠ ಅಂತ ಕರೀತಾರೆ. ಇದು ಮೊದಲಿನ ಮಠ ಎಂದು ಪ್ರಸಿದ್ಧಿಯಾಗಿದೆ. ಹಳೆಯ ಗಚ್ಚಿನ ಮಠ ಇದೆ. ಇಲ್ಲಿ ಮೊಘಲ್ ಚಕ್ರವರ್ತಿ ಅಕ್ಬರ್ನು ಗುರು ಕೊಟ್ಟೂರೇಶ್ವರನಿಗೆ ಅರ್ಪಿಸಿದ ಮಣಿಮಂಚವನ್ನು ಈಗಲೂ ಇಲ್ಲಿ ಕಾಣಬಹುದು. ಹೀಗೆ ಭಕ್ತರಿಗೆ ಬೇಡಿದ ವರವನ್ನು ಕರುಣಿಸುವ ಪ್ರಸಿದ್ಧ ದೇವರು ಕೊಟ್ಟೂರೇಶ್ವರ ಸನ್ನಿಧಿಗೆ ತಾವು ಬನ್ನಿ, ಸ್ವಾಮಿಯ ಕೃಪೆಗೆ ಪಾತ್ರರಾಗಿ. ಹೀಗೆ ಕೊಟ್ಟೂರಿನ ಶ್ರೀ ಗುರು ಕೊಟ್ಟೂರೇಶ್ವರ ಪುರಾತನ ಪುಣ್ಯಕ್ಷೇತ್ರ ಕೊಟ್ಟೂರು ತಾಲೂಕಿನ ವಿಜಯನಗರ ಜಿಲ್ಲೆಯಲ್ಲಿ ಇದೆ. ಹಾಗೂ ಈ ದೇವಾಲಯ ಕೂಡ್ಲಿಗಿಂದ ಹತ್ತೊಂಬತ್ತು ಕಿಲೋಮೀಟರ್, ಹರಪನಹಳ್ಳಿಯಿಂದ ಇಪ್ಪತ್ತೆಂಟು ಕಿಲೋಮೀಟರ್, ಅರಸೀಕೆರೆಯಿಂದ ಮೂವತ್ತು ಕಿಲೋಮೀಟರ್, ದಾವಣಗೆರೆಯಿಂದ ಎಪ್ಪತ್ತು ಕಿಲೋಮೀಟರ್, ಬೆಂಗಳೂರಿನಿಂದ ಇನ್ನೂರ ಐವತ್ತು ಮೂರು ಕಿಲೋಮೀಟರ್ ಇದೆ. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.